ಈರುಳ್ಳಿಯ ಉಪಯೋಗಗಳು, ಲಾಭಗಳು ಮತ್ತು ದೋಷಗಳು. ಉಪಯೋಗಗಳು: ಅಡುಗೆ. ಈರುಳ್ಳಿಯನ್ನು ಸಾಂಬಾರು, ಪಲ್ಯ, ಬಿರಿಯಾನಿ, ರೊಟ್ಟಿ, ಚಟ್ನಿ, ಸೂಪು ಮತ್ತು ಹಲವಾರು ಖಾದ್ಯಗಳಲ್ಲಿ ಬಳಸುತ್ತಾರೆ. ಸಲಾಡ್. ಈರುಳ್ಳಿಯನ್ನು ಹಸಿಯಾಗಿ ಮತ್ತು ಸಲಾಡ್ನಲ್ಲಿ ಬಳಸಬಹುದು. ಉಪ್ಪಿನಕಾಯಿ. ಈರುಳ್ಳಿಯಿಂದ ವಿವಿಧ ಬಗೆಯ ಉಪ್ಪಿನಕಾಯಿಯನ್ನು ತಯಾರಿಸಬಹುದು. ಔಷಧೀಯ ಬಳಕೆ. ಈರುಳ್ಳಿಯನ್ನು ತಲೆನೋವು ಮತ್ತು ಚರ್ಮದ ಅಲರ್ಜಿ ಸೇರಿದಂತೆ ಹಲವಾರು ರೋಗಗಳಿಗೆ ಪ್ರಾಕೃತಿಕ ಚಿಕಿತ್ಸೆಗಾಗಿ ಬಳಸುತ್ತಾರೆ. ಲಾಭಗಳು, ಬೆನಿಫಿಟ್ಸ್. ಹೃದಯದ ಆರೋಗ್ಯ. ಈರುಳ್ಳಿಯಲ್ಲಿ ಇರುವ ಅಂಶಗಳು ರಕ್ತದೊತ್ತಡವನ್ನು ನಿಯಂತ್ರಿಸಲು ಮತ್ತು ಹೃದಯ ರೋಗಗಳನ್ನು ತಡೆಗಟ್ಟಲು ಸಹಾಯ ಮಾಡುತ್ತವೆ. ಇಮ್ಯೂನ್ ಶಕ್ತಿ. ಈರುಳ್ಳಿಯ ಆ್ಯಂಟಿ ಆಕ್ಸಿಡೆಂಟ್ಸ್ ಮತ್ತು ವಿಟಮಿನ್ಗಳು ರೋಗ ನಿರೋಧಕ ಶಕ್ತಿಯನ್ನು ಹೆಚ್ಚಿಸುತ್ತವೆ. ಜೀರ್ಣಕ್ರಿಯೆ. ಈರುಳ್ಳಿ ಜೀರ್ಣಕ್ರಿಯೆ ಸುಗಮಗೊಳಿಸಲು ಸಹಾಯ ಮಾಡುತ್ತದೆ. ಚರ್ಮ ಮತ್ತು ಕೂದಲು. ಈರುಳ್ಳಿಯ ರಸವು ಚರ್ಮದ ಆರೋಗ್ಯವನ್ನು ಉತ್ತಮಗೊಳಿಸುತ್ತದೆ ಮತ್ತು ಕೂದಲು ಉದುರುವಿಕೆಯನ್ನು ತಡೆಯಬಹುದು. ಆ್ಯಂಟಿ ಇನ್ಫ್ಲಮೇಟರಿ. ಈರುಳ್ಳಿಯಲ್ಲಿರುವ ಕಂಪೌಂಡ್ಸ್ ಉರಿಯೂತವನ್ನು ಕಡಿಮೆ ಮಾಡುವ ಗುಣವನ್ನು ಹೊಂದಿವೆ. ದೋಷಗಳು, ಡಿಸ್ಅಡ್ವಾಂಟೇಜಸ್. ವಾಸನೆ. ಈರುಳ್ಳಿಯ ತೀಕ್ಷ್ಣ ವಾಸನೆ ಮತ್ತು ರುಚಿ ಕೆಲವರಿಗೆ ಅಸಹನೆ ಉಂಟು ಮಾಡಬಹುದು. ಅತಿಯಾದ ಸೇವನೆ. ಹೆಚ್ಚು ಈರುಳ್ಳಿ ಸೇವನೆಯು ಹೊಟ್ಟೆ ಉಬ್ಬರ, ಗ್ಯಾಸ್ ಮತ್ತು ಅಜೀರ್ಣವನ್ನು ಉಂಟು ಮಾಡಬಹುದು. ಅಲರ್ಜಿ. ಕೆಲವರಿಗೆ ಈರುಳ್ಳಿಯಿಂದ ಅಲರ್ಜಿ ಉಂಟಾಗಬಹುದು. ಇದು ತ್ವಚಾ ಸಮಸ್ಯೆಗಳಿಗೆ ಕಾರಣವಾಗಬಹುದು. ತೀವ್ರ ಆಮ್ಲತೆ. ಈರುಳ್ಳಿಯನ್ನು ಹೆಚ್ಚು ಸೇವಿಸಿದರೆ ಹೊಟ್ಟೆಯ ಆಮ್ಲತೆ ಹೆಚ್ಚುವ ಅಪಾಯವಿದೆ. ಬಾಯಿಯ ವಾಸನೆ. ಈರುಳ್ಳಿಯ ಸೇವನೆಯ ನಂತರ ಬಾಯಿಯಿಂದ ತೀಕ್ಷ್ಣ ವಾಸನೆ ಬರುತ್ತದೆ. ಇದು ಅಸಹಜ ಅನುಭವಕ್ಕೆ ಕಾರಣವಾಗಬಹುದು. ಈರುಳ್ಳಿಯನ್ನು ಸಮತೋಲನದಲ್ಲಿ ಸೇವಿಸಿದರೆ ಆರೋಗ್ಯ ಲಾಭಗಳು ಹೆಚ್ಚಾಗುತ್ತವೆ. ಆದರೆ ಅತಿಯಾದ ಸೇವನೆ ದೋಷಗಳಿಗೆ ಕಾರಣವಾಗಬಹುದು. ಈ ವಿಷಯವನ್ನು ನೀವು ಹೇಗೆ ಇಷ್ಟಪಟ್ಟಿರಿ ಎಂಬುದನ್ನು ಕಾಮೆಂಟ್ ಮಾಡುವ ಮೂಲಕ ನಮಗೆ ತಿಳಿಸಿ. ದಯವಿಟ್ಟು ನಮ್ಮ ಚಾನಲನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಪ್ರೋತ್ಸಾಹಿಸಿ. ಧನ್ಯವಾದಗಳು.